ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ ಸರ್.
ಸರ್, ಒಂದು i10 ಒಂದು ಗಾಡಿ ಕಳಿಸ್ಕೊಟ್ಟಿದ್ರು, ರೆಡ್ ಕಲರು.
ಹೌದು ಹೌದು ಸರ್, ಹೌದು.
ಎಷ್ಟು ಮಾಡಲ್ಲ ಗಾಡಿ?
2013 sir.
13. Owner?
Owner second owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಲೋ.
ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಸರ್?
ಲೋನ್ ಆಯ್ತಾ ಅಂದೆ.
ಲೋನ್ ಏನಿಲ್ಲ, ಗಾಡಿ ಮೇಲೆ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ 25,000 ಆಗಿದೆ.
ಟೈರ್ಗಳನ್ನು?
ಫ್ರಂಟ್ ಟೈರ್ ಒಂದು 85% ಇದೆ. ಬ್ಯಾಕ್ ಒಂದು 35 ಇದೆ, 30ಯಿಂದ 35 ಇದೆ.
ಇದು ಫೀಚರ್ಸ್ ಏನು ಬರ್ತದಣ್ಣ ಗಾಡಿ?
ಫ್ರಂಟ್ ಎರಡು power window, AC, power steering ಇದೆ.
ಸಿಸ್ಟಮ್ ಎಲ್ಲ ಇದೆಯಾ?
ಸಿಸ್ಟಮ್ ಎಲ್ಲ ಇದೆ ಸರ್, ಆ್ಯಂಡ್ರಾಯ್ಡ್ ಸಿಸ್ಟಮ್ ಇದೆ.
ಹಾಂ ಹಾಂ
ಹಿಂದೆ ಎರಡು ಸ್ಪೀಕರ್ ಇದೆ, ಫ್ರಂಟಲ್ಲಿ ಡೋರಲ್ಲಿ ಎರಡು ಸ್ಪೀಕರ್ ಬರ್ತವೆ.
ಹ್ಞೂ ಹ್ಞೂ ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿ?
ಸರ್, ಡೆಂಟ್ ಸ್ಕ್ರಾಚಸ್ನೆಲ್ಲ ಕ್ಲಿಯರ್ ಮಾಡಿಸಿದ್ದೀನಿ.
ಕ್ಲಿಯರ್ ಆಗಿದೆಯಾ?
ಎಲ್ಲ ಕ್ಲಿಯರ್ ಮಾಡಿಸಿದ್ದೀನಿ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ದಾವಣಗೆರೆ ಸರ್.
ದಾವಣಗೆರೆ ಲೋಕಲ್ ಹೊರಗಡೆ ಆಯ್ತಾ?
ಸಿಟಿಯಲ್ಲೇ ಸರ್.
ಸಿಟಿಲೇ ಇದೆಯಾ?
ಹಾಂ, ಸಿಟಿಯಲ್ಲಿ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಸರ್, ಅದು 3.10 ಹೇಳ್ತಿದ್ದೀವಿ. ಒಂದು ಸ್ಮಾಲ್ ನೆಗೋಷಿಯಬಲಲ್ಲಿ ಕೊಡ್ತೀನಿ.
3.10 ಹೇಳ್ತಿದ್ದೀರಾ, ನೆಗೋಷಿಯಬಲ್?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು 2.90 ಬಂದರೆ ಬಿಡ್ತೀನಿ ಸರ್.
2.90. ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. ಖಂಡಿತ ಸರ್.
Thank you.
Okay.